Hi, welcome to Kushi vlog Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಬೆಳಗ್ಗೆನೇ ನಮ್ಮ ಮನೆಯವರು ಗಾಡಿ ಕ್ಲೀನ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ನಮ್ಮ ಚಿನ್ನೂ ಹೋಗಿ ಗಾಡಿ ಕ್ಲೀನ್ ಮಾಡ್ತಾಯಿದ್ದಾಳೆ. ಸ್ಕೂಲಿಲ್ಲ ಇವತ್ತು, ಭಾನುವಾರ. ಅದಕ್ಕೆ ಅವಳ ಜೊತೇಲಿ ಹೋಗಿ ಗಾಡಿ ಕ್ಲೀನ್ ಮಾಡ್ತಾವಳೆ. ನೆಕ್ಸ್ಟ್ ಅವರು ಹೊರಟಾದ್ಮೇಲೆ ನಂದು ಕಾಫಿ ಮಾಡ್ಕೊಂಡು ಕುಡಿದು ಬಟ್ಟೆ ತೊಳೆಯೋದಿತ್ತು. ತೊಳೆದಾದ್ಮೇಲೆ ಕಸ ಗುಡಿಸ್ಕೊಂಡು ಮನೆ ಒರೆಸ್ಬೇಕು ಅಂತ ಒರೆಸ್ತಾ ಇದ್ದೆ. ನಮ್ಮ ಚಿನ್ನು ಅಲ್ಲಿ ವೀಡಿಯೋ ಆನ್ ಆಗೈತೆ, ಆನ್ ಆಗಿರೋದು ಗೊತ್ತಿದ್ದು ಬಂದು ಹೇಗೆ ಮಾಡ್ತಾಳೆ ನೋಡಿ. ಈ ಥರ ತುಂಟತನ ಮಾಡ್ತಾನೆ ಇರೋದು ಮನೇಲಿ. ಇವತ್ತು ನಮ್ಮಮ್ಮ ಬರ್ತಾರೆ ಅಂತ ಗೊತ್ತಿತ್ತು. ಮನೆಯಿಂದ ಆಚೆಗೆ, ಆಚೆಯಿಂದ ಮನೆಗೆ ಎಷ್ಟು ಸತಿ ಓಡಾಡಾಕ್ಬಿಟ್ಲು ನಮ್ಮ ಚಿನ್ನು. ಬರ್ತವ್ರಾ ಬರ್ತವ್ರಾ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಕೇಳೋದು, ಎಲ್ಲಿದ್ದೀರಾ ಅಂತ ಅನ್ನೋದು, ಆಚೆಗೂ ಮನೆಗೂ ಓಡಾಡೋದು. ಪಾಪ ನಮ್ಮಮ್ಮ ತುಂಬ ದಿನ ಆಗಿತ್ತು ಬಂದಿತ್ತು. ಅದನ್ನು ವೀಡಿಯೋ ಮಾಡ್ಕೊಳ್ಳೋಳೆ ಅದನ್ನು. ಅದಕ್ಕೆ ಮಮ್ಮಿ ಹಾಕು ಮಮ್ಮಿ ವ್ಲಾಗ್ಗೆ ಅಂತ ಅಂತಿದ್ಲು. ಅದು ವೀಡಿಯೋ ಅವಳೇ ಮಾಡಿದ್ಲು. ನೆಕ್ಸ್ಟು ನಮ್ಮಮ್ಮ ತಂದಿರೋದೆಲ್ಲ ಎತ್ತಿಡ್ತಾಯಿದ್ದೆ. ನಮ್ಮಮ್ಮ ಅಂತೂ ಒಂದು 5 ನಿಮಿಷನೂ ಕೂತ್ಕೊಂಡು ರೆಸ್ಟ್ ಮಾಡಲ್ಲ. ಬಂದಿದ್ದ ತಕ್ಷಣ ಕಾಳು ಹಿಡಿಯೋದು, ಸೊಪ್ಪು ಬಿಡಿಸೋದು, ಏನಾದರೂ ಒಂದೊಂದು ಕೆಲಸ ಮಾಡ್ತಾನೆ ಇರ್ತದೆ. ಎಲ್ಲರ ತಾಯಿನೂ ಇದೇ ಥರ ಅನಿಸುತ್ತೆ ಅಲ್ವಾ? ಮಕ್ಕಳು ಮನೆಗೆ ಬಂದರೆ ಒಂದು 5 ನಿಮಿಷನೂ ಕೂತ್ಕೊಳ್ಳಲ್ಲ. ನೋಡು, ರೇಷನ್ ಅಕ್ಕಿ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಪಾಪ ಕೊಟ್ಬಿಟ್ಟು ಹೋದರು. ಹಿಂಗೆ ಬರ್ತಾರೆ, ಹಿಂಗೆ ಹೋಗ್ತಾರೆ. ಪಾಪ ನಮ್ಮ ಅಣ್ಣನೂ ಒಬ್ಬನೇ ಇರ್ತಾನೆ ಮನೇಲಿ, ಅದಕ್ಕೆ ಬೇಗ ಬಂದು ಹೊರ್ಟೋಗ್ತಾರೆ. ಒಂದಿನ ಇರ್ತಾರೆ ಅಷ್ಟೇ, ಮತ್ತೆ ಹೊರ್ಟೋಗ್ತಾರೆ ಮಾರನೆಗೆ. ಇವತ್ತು ಒಂದು ರೆಸಿಪಿ ಹೇಳ್ಕೊಕೊಡ್ತೀನಿ, ಈರುಳ್ಳಿ ದೋಸೆ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು. ಡೈಲಿ ದೋಸೆ ಮಾಡ್ತಾನೆ ಇರ್ತೀವಿ, ಅದೊಂದು ಸ್ವಲ್ಪ ಚೇಂಜಸ್ ಮಾಡಿ ಮಾಡ್ಕೊಕೊಟ್ರೆ ಮಕ್ಕಳು ಚೆನ್ನಾಗಿ ತಿಂತವೆ. ಈರುಳ್ಳಿ ದೋಸೆ ಅದು ಒಣಮೆಣ್ಸಿನ್ಕಾಯಿ ಮತ್ತು ಒಂದು 4-5 ಬೆಳ್ಳುಳ್ಳಿ, ಒಂದು 2 ಈರುಳ್ಳಿ, ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಅದನ್ನು ಚೆನ್ನಾಗಿ ಮಿಕ್ಸಿ ರುಬ್ಕೋಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು, ಅದು ಕಲರ್ ಚೆನ್ನಾಗಿ ಬರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಇರಲಿಲ್ಲ, ಮಾಮೂಲಿ ಗುಂಟೂರು ಮೆಣಸಿನ್ಕಾಯಿ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ.
ಅದನ್ನು ಚೆನ್ನಾಗಿ ರುಬ್ಕೊಬಿಟ್ಟು ದೋಸೆ ಹಿಟ್ಟು ನಮ್ಗೆ ಎಷ್ಟು ಹಿಟ್ಟು ಜೊತೆಗೆ ಮಿಕ್ಸ್ ಆದರೂ ಮಾಡ್ಕೊಬೋದು. ಜಾಸ್ತಿ ದೋಸೆ ಹಿಟ್ಟಿತ್ತು ಅಂತಂದರೆ ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಸುಮ್ಮನೆ ಹಾಳಾಗಿಬಿಡುತ್ತೆ. ಸ್ವಲ್ಪ ನಮಗೆ ತಿಂಡಿಗೆ ಎಷ್ಟು ಬೇಕೋ ಅಷ್ಟು ದೋಸೆ ಹಿಟ್ಟಿಗೆ ಅದು ರುಬ್ಕೊಂಡಿರೋದಕ್ಕೆ ಹಾಕ್ಕೊಂಡು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡು ಅದನ್ನು ಮಿಕ್ಸ್ ಮಾಡಿ ದೋಸೆ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಚೆನ್ನಾಗಿ ತಿನ್ಕೊಬರ್ತವೆ. ಇದೊಂದು ಸತಿ ಟ್ರೈ ಮಾಡಿ ನೋಡಿ. ಮಕ್ಕಳು ಮಾಮೂಲಿ ದೋಸೆ ತಿನ್ನಲ್ಲ ಸಾಮಾನ್ಯವಾಗಿ, ಅಂದರೆ ಡೈಲಿ ವಾರದಲ್ಲಿ ಒಂದಿನ ಆದರೂ ದೋಸೆ ಮಾಡೇ ಮಾಡಿರ್ತೀವಿ. ಒಂದು ಸ್ವಲ್ಪ ವೆರೈಟಿಯಾಗಿ ಮಾಡ್ಕೊಕೊಟ್ರೆ ಮಕ್ಕಳು ಚೆನ್ನಾಗಿ ತಿನ್ಕೊಬರ್ತವೆ. ಚೆನ್ನಾಗಿತ್ತು ಇವತ್ತು ಮಾಡ್ಕೊಕೊಟ್ಟಿದ್ದೆ, ನಮ್ಮ ಚಿನ್ನೂ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ತಿಂದಳು. ಅದಕ್ಕೆ ಕಾಂಬಿನೇಷನು ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನೀವೊಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಚೆನ್ನಾಗಿ ತಿನ್ಕೊಬರ್ತವೆ. ನೆಕ್ಸ್ಟ್ ನಮ್ಮ ಪಾಪು ವಾಕರಲ್ಲಿ ಆಟ ಆಡ್ತಾಯಿದ್ದ. ದೋಸೆ ಎಲ್ಲ ರೆಡಿ ಆಯಿತು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಬ್ಲಾಗಲ್ಲಿ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.